ನೋಡಿ, ಈ ವಿಚಾರ ನಾವು ಈ ಈ ರೀತಿಯಲ್ಲಿ ಮಾಧ್ಯಮದಲ್ಲಿ ಮಾತಾಡುವಂಥದ್ದಲ್ಲ. ನಾನು ಭಾಳ ಹಿಂದೆನೂ ನಾನು ಹೇಳಿದ್ದೇನೆ, ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ. ಜನರ ಆಶೀರ್ವಾದ ಪಡ್ಕೊಂಡು ಸಂಖ್ಯೆ ಬಲದ ಮೇಲೆ ಸರ್ಕಾರ ಬಂದಿರೋದ್ರಿಂದ ನಮಗೆ ಇರುವಂತಹ ಜವಾಬ್ದಾರಿಯಲ್ಲಿ ಐದು ವರ್ಷವೂ ಕೂಡ ಸುಭದ್ರವಾದಂಥ ಸರ್ಕಾರ ಕೊಡಬೇಕಾಗಿರುವಂಥದ್ದು ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ. ಪಕ್ಷದಿಂದ ಸರ್ಕಾರ ಬಂದಿರುವಂಥದ್ದು, ಸರ್ಕಾರದಿಂದ ಪಕ್ಷ ಅಲ್ಲ.
ಅಲ್ಲ ಸರ್, ನಿಮ್ಮ ಪಕ್ಷದಲ್ಲೇ ತುಂಬಾ ಜನ ಮಾತಾಡ್ತಿದ್ದಾರೆ ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ.
ಹಾಗಾಗಿ
ಅಂತ ಕ್ರಾಂತಿ ಏನಾದ್ರೂ ಉಂಟಾ ಅಂತ?
ಹಾಗಾಗಿ ಯಾವುದು ಏನು ಯಾವ ಕ್ಷಣದಲ್ಲಾಗುತ್ತೆ ಅನ್ನೋದಲ್ಲ. ಯಾರಿಗೂ ಅಧಿಕಾರ ಶಾಶ್ವತ ಅಲ್ಲ. ಇದು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಾನು. ನನ್ನ ನಾನು ನೂರು ವರ್ಷ ಬದುಕಬೇಕು ಅನ್ನೋದಿದ್ರೂ ಕೂಡ ಅದು ನನ್ನ ಕೈನಲ್ಲಿ ಸಾಧ್ಯನಾ ಅನ್ನೋದು ನನಗೆ ಗೊತ್ತಿಲ್ಲ. ಯಾಕೆ ಮಾರನೇ ದಿನ ಬೆಳಗ್ಗೆ ನನಗೆ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲಿವರೆಗೂ ಮಾನ್ಯ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರು ನಮ್ಮ ಮುಖ್ಯಮಂತ್ರಿ. ಮುಂದೆ ಏನಾಗುತ್ತೆ ಕಾದು ನೋಡೋಣ.
ಅಂದ್ರೆ ಅದೇ ಎರಡೂವರೆ ವರ್ಷಕ್ಕೆ ಅದರ ಬದಲಾವಣೆ ಇದೆ ಅಂತ ನಿಮ್ಮ ಮಾತಿನ ಅರ್ಥ?
ಅಲ್ಲ, ನಿನ್ನೆ ಫಸ್ಟ್ ಟೈಮ್ ಅವರೇ ಹೇಳಿದ್ದಾರೆ ಸರ್.
ನೋಡಿ, ಬದಲಾವಣೆ ಇಲ್ಲ ಅಂತ ಎಲ್ಲೂ ಇಲ್ಲ. ಐದು ವರ್ಷ ಆದಮೇಲೆ ಬದಲಾವಣೆ ಆಗಲೇಬೇಕು. ಸಿ ಈಗ ಏನಾಗುತ್ತೆ, ಇಲ್ಲಿ ಅಧಿಕಾರದ ಹಂಚಿಕೆ ಮಾಡುವಂಥ ಸೂತ್ರ ಆಗಿರ್ಬೋದು, ಅಧಿಕಾರ ಯಾರು ಯಾವ ರೀತಿಯಲ್ಲಿ ಬಳಕೆ ಮಾಡ್ಕೋಬೇಕು ಅನ್ನೋ ಸೂತ್ರ ಇರ್ಬೋದು, ಅದು ಯಾರಿಗೂ ಗೊತ್ತಿಲ್ಲ.
ಅಲ್ಲ, ಎರಡೂವರೆ ವರ್ಷಕ್ಕೆ
ಏನಾಗಬೇಕಾದ್ರೂ ವರಿಷ್ಠರು ತಗೊಳ್ಳುವಂಥ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ. ಸೊ ಅದನ್ನು ಆ ಕೆಲಸಕ್ಕೆ ನಾವು ಮುಂದಾಗ್ತೀವಿ.
ನಿನ್ನೆ ಸಿ ಎಂ ಅವರು ಅವರೇ ಫಸ್ಟ್ ಟೈಮ್ ಹೇಳಿದ್ದಾರೆ ಸರ್, ಐದು ವರ್ಷ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ ಅಂತೇಳಿ.
ನನಗೆ ಸಂತೋಷ, ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಇರ್ತಾರೆ,
ಅಲ್ಲ ಸರ್, ಈ ಈ ಈ ಗೊಂದಲದ ನಡುವೆ ಡಿ ಕೆ ಶಿವಕುಮಾರ್ಗೆ ಶಾಸಕರ ಬೆಂಬಲ ಇಲ್ಲ ಅನ್ನುವಂತ ಹೇಳಿಕೆ ಏನಕ್ಕೆ ಬಂತು ಹೊರಗಡೆಗೆ ಅಂತ?
ಎಲ್ಲ ಶಾಸಕರು ಪಕ್ಷದ ಜೊತೆಗಿದ್ದಾರೆ. ಆವಾಗ ಬೆಂಬಲ ಯಾರಿಗಿದೆ? ಪಕ್ಷಕ್ಕೆ ತಾನೆ.
ಅಲ್ಲ, ಸಿ ಎಂ ಬಾಯಿನೆಲ್ಲ ಆ ಮಾತು ಬಂತಲ್ಲ,
ನೋಡಿ, ಯಾರು ನೋಡಿ ಯಾರೋ ಮಾತಾಡಿದ್ದು ನಾನು ಪ್ರತಿಕ್ರಿಯಿಸ್ಕೊಂಡು ಹೋದಾಗ ಅದು ಕೊನೆ ಇಲ್ಲ. ಹಾಗಾಗಿ ಮಾತಾಡಿದಂಥವರು ಯಾವ ಸನ್ನಿವೇಶದಲ್ಲಿ ಯಾವ ಕಾರಣಕ್ಕೆ ಮಾತಾಡಿರ್ತಾರೆ ಅನ್ನೋದು ಊಹೆ ಮಾಡ್ಕೊಳಕ್ಕೆ ನಾನು ಯಾ ಮುಂದಾಗಕ್ಕೆ ಸಾಧ್ಯ ಇಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಎಲ್ಲ ಶಾಸಕರು ಪಕ್ಷದ ಜೊತೆಗಿದ್ದಾರೆ.
ಆಗ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು ಇಲ್ಲ ಅಂತನ?
ಇಲ್ಲ, ಅದು ಏನು ಯಾವಾಗ ಬೇಕಾದರೂ ಆಗ್ಬೋದು, ಇದು ರಾಜಕಾರಣ. ಹಾಗಾಗಿ ನಾವು ಹೇಳುವಂಥದ್ದು ಕಾಂಗ್ರೆಸ್ ಸರ್ಕಾರ ಇದೆ, ಸಮಗ್ರವಾಗಿ ಐದು ವರ್ಷ ಸುಭದ್ರವಾದಂಥ ಸರ್ಕಾರ, ಜನರ ಆಸೆಗಳಿಗೆ ಸ್ಪಂದಿಸುವಂಥ ಸರ್ಕಾರ ಕೊಡ್ತೀವಿ.
ಸರ್, ನೀವ್ ಹೇಳ್ತೀರಾ ಸರ್ ಹೀಗೆ, ಅಲ್ಲಲ್ಲ ಸರ್, ನೀವ್ ಈಗ ಹೇಳ್ತೀರಾ ಸರ್, ಆದ್ರೆ ಸಿದ್ದರಾಮಯ್ಯ ಯಾವತ್ತೂ ಕೂಡ ಐದು ವರ್ಷ ಇರ್ತೀನಿ ಅಂತ ಹೇಳಿರಲಿಲ್ಲ.
ಅಲ್ಲ, ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ ಇರ್ತಾರ ಅಂತ
ದೆಹಲಿಗೆ ಹೋಗಿ ನಾಯಕರನ್ನ ಭೇಟಿ ಮಾಡಿದ ನಂತರದಲ್ಲಿ ಐದು ವರ್ಷ ನಾನೇ ಮುಖ್ಯಮಂತ್ರಿ ಮುಂದುವರಿತೀನಿ ಮಾತುಗಳು ಹೇಳಿದ್ದಾರೆ. ಸೊ ಎಲ್ಲ ಒಂದ್ ಕಡೆ ಐದು ವರ್ಷ ಅವ್ರು ಇರ್ತಾರ ಅಂತ.
ಹೈಕಮಾಂಡ್ ಅವ್ರಿಗೆ ಅಭಯ ನೀಡಿದ್ಯಾ ಅಂತ?
ನೋಡಿ, ಅವ್ರಿಗೆ ಆಯುಸ್ಸು ಆರೋಗ್ಯ ಭಗವಂತ ಕೊಡಲಿ, ನಾವು ಬೇರೆ ಇನ್ನೇನು ಹೇಳಲ್ಲ. ಸರ್ಕಾರ ಜನರ ಆಸೆಗಳಿಗೆ ಸ್ಪಂದಿಸುವಂಥ ಸರ್ಕಾರ ಇದೆ, ಅದು ನಾವು ಮುಂದುವರಿಸ್ತೀವಿ.
ಸಂಪುಟ ಪುನರ್ ರಚನೆ ಏನಾದ್ರು ಇದೆಯಾ ಸರ್?
ಯಾವುದು
ಸಂಪುಟ ಪುನರ್ರಚನೆ ಏನಾದ್ರು ಇದೆಯಾ?
ಅದು ನಮ್ಗೆ ಗೊತ್ತಿಲ್ಲ. ಏನು ಬೇಕಾದರೂ ಆಗಬಹುದು, ಏನು ಬೇಕಾದರೂ ಆಗಬಹುದು.
ಯಾವಾಗ ಸರ್?
ಆಗೋವರೆಗೂ ಪಕ್ಷದ ಮೇಲೆ ನಂಬಿಕೆ ಇದೆ, ನನಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆನೂ ಇಟ್ಕೊಂಡಿದ್ದೀನಿ.
ನೀವು ಕೂಡ one of the aspirant sir.
ಖಂಡಿತ, ಸನ್ಯಾಸಿ ಅಂತೂ ಅಲ್ವಲ್ಲ ನಾನು, ರಾಜಕಾರಣಿ. ಅವಕಾಶ ಸಿಕ್ಕಿಲ್ಲ, ಕಾಯ್ತಾ ಇದ್ದೀನಿ. ಅವಕಾಶ ಕೊಟ್ಟಾಗ ಕೆಲಸ ಮಾಡ್ತೀನಿ.
ಡಿ ಕೆ ಶಿವಕುಮಾರ್ ಅವ್ರಿಗೆ ಸಿಎಂ ಆಗೋ ಅವಕಾಶ ಇದೆಯಾ?
ಈ ಅವಧಿಯಲ್ಲಿ ಸರ್?
ನೋಡಿ, ಡಿ ಕೆ ಶಿವಕುಮಾರು, ನಾನು ಅಥವಾ ಇನ್ಯಾರೇ ಶಾಸಕರು ಇರಲಿ, ಆಡಳಿತ ಪಕ್ಷದಿಂದ ಗೆದ್ದಿರ್ಬೇಕಾದ್ರೆ, ಸರ್ಕಾರ ಮಾಡುವಂಥ ಶಕ್ತಿ ನಮಗಿರ್ಬೇಕಾದ್ರೆ ಯಾರು ಬೇಕಾದರೂ ಪ್ರಮಾಣ ವಚನ ಸ್ವೀಕರಿಸಬಹುದು. ಸೊ ಹಾಗಾಗಿ ನಿರೀಕ್ಷೆ ಎಲ್ಲರಿಗೂ ಇದೆ, ಆದಾಗ ಆದಂಗೆ.
Okay, thank you.